ಅಲ್ಲ, ನನ್ನ ಮಗಳು ಯಾಕೋ ಫೋನ್ ಹಚ್ಚಾತಿದ್ಲು, ಹಚ್ತೀನಿ ಅದಕ್ಕೆ. ಆಗಲೇ ಫೋನ್ ಹಚ್ಚಿಟ್ಲ ನೋಡಿರ, ಈಗ ನೋಡ್ರ ಹಚ್ಚಲ ಬೇಡ. ಅಲ್ಲ, ಈಗ ಅಡುಗೆ ಮಾಡೋ ಟೈಮ್ ಆಗಿರ್ತೈತಿ, ಫೋನ್ ಹಚ್ಕೊಂಡು ಕುಂತ್ರ ಏನಾರ ಅಂದಾರ ಅವ್ರ ಮನ್ಯಾಗ. ಆಮೇಲೆ ಹಚ್ಚಲ. ಯಾಕೋ ಇವತ್ತಕ್ಕೆ ಭಾಳ ನೆನಪು ಬರಾಕತ್ತಾಳ ನನ್ನ ಮಗಳು. ಅಲ್ಲ, ಏನಾಗಿತ್ತಂತ, ಆರಾಮದಾಳೋ ಇಲ್ಲೋ? ಅದು ಹಚ್ಚಿ ಹೆಚ್ಚಾತಿತ್ತು, ನಾ ಕೆಲ್ಸಕ್ಕಿತ್ತು. ಈಗ ನಾ ಹಚ್ಚಾಕತ್ತೀನಿ, ಅದು ಕೆಲಸ.
ಯವ್ವ.
ಅಯ್ಯೋ ಬಾರ ಪುಣ್ಯಾತ್ಮ, ಏನು ಮನೆಗೆ ಈಗ ಬರೋದೇನ? ಕಾಲೇಜ್ಗೆ ಹೋಗಿ ಬಂದೇನಪ್ಪ?
ಹ್ಞೂ ಬಿ, ಕಾಲೇಜ್ಗೆ ಹೋಗಿ ಬನ್ನಿ ನಾನು. ಯವ್ವ, ನನಗೆ ಹೊಟ್ಟೆ ಭಾಳ ಹಸ್ತತಿ, ಏನು ಮಾಡಿ ಬೇಡ್ಗಿ?
ಏನು ಮಾಡ್ಲಿಯಪ್ಪ, ಹರಿಯಾಗಿನ ರೊಟ್ಟಿ ಇತ್ತು, ಮತ್ತು ಹೆಸರು ಕಾಳು ಪಲ್ಯ ಇತ್ತು, ತೊಗರಿಬೇಳೆ ಸಾರ ಅಷ್ಟ ಮಾಡೇನಪ್ಪ. ಬ್ಯಾರೆ ಏನು ಮಾಡಲಿ? ನನಗೂ ಮನ್ಯಾಗ ಕೆಲಸ ಮಾಡಿತ್ತಪ್ಪ, ಇವತ್ತೆಲ್ಲ ಸಾರಿಸ್ಕೊಳ್ದಿತ್ತ, ನಾಳೆ ಮಸಲ. ಅದಕ್ಕೆ ಎಲ್ಲ ಮನೆ ಸಾರಿಸಿ ಎಲ್ಲ ಪಟಕ್ ಹಚ್ಕೊಂಡು ಎಲ್ಲ ಮನೆ ನೋಡ್ದೆ, ಪಟಕ್ಕ ಖಾಲಿಗಿತ್ತೆಪ್ಪ, ತರಬೇಕು ಗುಡ್ಡಕ್ಕೆ ಹೋಗಿ ಪಟಕ್ ಪಟಕ್ ಹಚ್ಚಿನಿ. ಹಚ್ಚಿ ಕೆಲಸ ಮತ್ತು ಮನೆ ಎಲ್ಲ ಸಾರಿಸ್ಕೋದು ಇದ ಆತ. ಹರಿಯಾಗ ಅಡುಗೆ ಮಾಡಿದ್ದಾನ, ಅದ ಐತೆ ನೋಡಪ್ಪ. ನಾ ಅನ್ನ ಸದ್ಯಕ್ಕೆ ಮಾಡಕ್ಕೆ ಹೋಗಿಲ್ಲಪ್ಪ, ಅದನ್ನ ಬಿಸಿ ಮಾಡಿಟ್ಟ ನನ್ನ ಮಗನ. ಹೋಗಿ ಊಟ ಮಾಡೋಗ್ಯಪ್ಪ ನೀನ, ಕೈ ಕಾಲು ಸಾಕತ್ತಾವು. ಇನ್ನು ಮಲ್ಕೊಂಡು ಲಕ್ಷ್ಮಣನ ಜೊತೆ ಮಾತಾಡ್ಬೇಕಂತ ಫೋನ್ ಹಚ್ಬೇಕನ್ನತ್ತೀನಿ, ನೀ ಬಂದಿ ನೋಡು.
ಹ್ಞೂ, ಆ ಕೆಟ್ಟ ನೆನಪಾಕಳ ನಿನಗೆ. ನನಗೆ ನೋಡ್ರಿ ಹೊಟ್ಟೆ ಗನ ಹಸ್ತೈತಿ ಬಿ. ನನಗೆ ನೀಡ್ಕೊಂಡು ಉಣ್ಣು ಒಟ್ಟು ಪುರ್ಸೊತ್ತು ಇಲ್ಲ ನಂಗೆ. ನೀನ ನೀಡ್ಕೊಡ್ಬೇಕು. ಅಟ್ಟು ಓದೋದು ಬರೀದು ನಂದು ಎಟ್ಟೈತಿ ಗೊತ್ತೈತೇನ ಬೇ? ಸಾಕಟ್ಟು ಓದೋದೈತಿವ ನನಗೆ. ನಾ ಮೊದಲು ಓದ್ಬೇಕು. ನೀನು ನನಗೆ ಉಣ್ಣಾಕ ನೀನು ಹಚ್ಕೊಡು, ನನಗೆ ಆಗೋದಿಲ್ಲ ಬೇ. ನಾ ಬೇಕಾದ್ರೆ ಇಲ್ಲೇ ಕುಂದಿರ್ತಾನೆ, ಇಲ್ಲಿ ಓದ್ಕೋತಿರ್ತಾನೆ, ನೀ ತೊಗೊಂಬಂದು ಊಟ.
ಬರೀ ಹಿಂಗ ಮಾಡ್ತೀಯಲ್ಲಪ್ಪ ನೀನು. ಹೋಗ ನನ್ನ ಮಗನ, ಹೋಗಿ ಒಂದು ರೊಟ್ಟಿ ಹಚ್ಕೊಂಡು ಬಂದ ಅಲ್ಲೇ ಒಂದ ತಾಟ್ನ್ಯಾಗ ರೊಟ್ಟಿ, ಅನ್ನ, ಸಾರ, ಪಲ್ಯ, ಮೊಸರು ಎಲ್ಲ ಹಚ್ಕೊಂಡ್ಬಿಡಪ್ಪ. ನನ್ನ ಮಗ ಶನಿಯಲ್ಲಪ್ಪ ನೀ, ಹಂಗೆ ಮಾಡಬೇಡ, ಹೋಗು.
ಬರೀ ಹಿಂಗೆ ಮಾಡ್ಬೇ ನೀನು. ನಾ ಏನಾರ ಕೇಳಕ್ಕೆ ಬಂದ್ರೆ ಹಂಗೆ ಮಾಡ್ತಿ. ಅದು ಸಂಜೆ ನಂಗೆ ಹಂಗೆ ಮಾಡ್ತೀನ, ಅವ್ ಬರ್ಕೊಡ್ದ ಬೇಕಾದ್ರೆ ನೋಡಿ ಬಂದು ಹಚ್ಚಲಿಲ್ಲ ಅಂದ್ರೆ ಹೇಳ್ತಾನೆ ನಾನು ನಿಂಗೆ.
ಹಂಗೆ ಮಾಡಬಾರ್ದ ಮಗನ, ನೀನು ಆಟ ಹೆಣಗಳ ಅದಿ, ಅವ ಹಂಗಿಲ್ಲ, ಸಿಟ್ಟು ಬುದ್ಧಿ ಅವದಾನ. ಒಬ್ರ ಥರ ಒಬ್ರು ಇರ್ತಾರನ, ಒಂದೇ ಹೊಟ್ಯಾಗ ಒಂದೇ ದಿನನ ಹುಟ್ಟಿರನು ನೀ ಒಂದಿಟ ಮೃದು ಸ್ವಭಾವ. ಹೆಣ್ಣು ಮಕ್ಕಳಿಗೆ ಮಾಡಿರ ನಿನಗೆ ಮನಸ್ಸು ಕರಗ್ತೈತಿ. ಆದ್ರೆ ಅವ್ನ್ ಹಂಗಿಲ್ಲ, ಸಿಟ್ಟು ಬುದ್ಧಿ ಐತಿ. ಅದಕ್ಕೆ ಒಬ್ರಿಗೊಂಥರ ಇದ್ರೆ ಒಬ್ರಿಗೊಂಥರ ಹಂಗಂತಲ್ಲ, ತಾಯಿ ಎಲ್ಲರಿಗೂ ಒಂದೇ ಥರ ಇರ್ತಾಳ. ಆದ್ರೆ ನೀ ಮಾತು ಕೇಳ್ತಿಲ್ಲಪ್ಪ ನನಗೆ, ನಾ ಒಂದಿಟ್ಟು ಕೈ ಕಾಲು ನುಸಾತ ಮಾಡ್ಕೋಗ ನನ್ನ ಮಗನ ಅಂದ್ರೆ ನೀ ಮಾಡ್ಕೋತಿ. ಆದ್ರೆ ಅವ ಬೇಕಾದ್ರೆ ಹಚ್ಕೊಟ್ರ ತಿಂತಾನೆ, ಇಲ್ಲಾಂದ್ರೆ ಹೋಗ್ಬಿಟ್ಟು ಹೋಗ್ಬಿಡ್ತಾನಂತಾನ. ತಾಯಿ ಕಾಳು ಬಿಡಾಕತ್ತಾನ ನನ್ನ ಮಗನ, ಹೋಗಿ ಕೊಡಬೇಕಲ್ಲ ಹಚ್ಚಿ. ಹ್ಞೂ, ನೀ ಆದ್ರೂ ಹೋಗಿ ಹಚ್ಕೊಂಡು ತಿನ್ನೋಗಪ್ಪ, ನಮ್ಮ ಆಪ್ಷನ್ ಅಲ್ಲ. ನಿಂಗೆ ನಾಳೆ 10 ರೂಪಾಯಿ ಕೊಡ್ತಾನೆ, ಹೋಗಪ್ಪ.
ನನಗೇನು ಬೇಕಾಗಿಲ್ಲ, ನಿನ್ನ 10 ರೂಪಾಯಿ ನೀನೇ ಇಟ್ಕೋ, ನಂಗೇನು ಬೇಡ. ಬೇಕಂದ್ರೆ ನಾ ಅಪ್ಪನ ಕೇಳಿ ಇಸ್ಕೊತಾನೆ ತಗೋ, ಬೇಡ ಅಂದ್ರೆ ಅಣ್ಣನ ಕೇಳ್ತಾನೆ. ಹ್ಞೂ, ದುಡಿಯಾಕ ಹೊಂಟಾನಲ್ಲ ಈಗ ಅವ್ನು ಶೋರೂಮ್ಗೆ, ಅದ್ರಾಗ ಬೇರೆ ದೊಡ್ಡ ಹುಡುಗಿ ಏನು ಓನರ್ ಮಗಳನ್ನ ಮದುವೆ ಆಗತಾನು. ಮತ್ತು ಅವಂಗೇನು ಕಮ್ಮಿ ಆಗೈತಿ?
ಹ್ಞೂ, ಇನ್ನು ಮುಂದೆ ಓನರ್ ಮಗಳು ಗಿನ್ನರ್ ಮಗಳು ಅನ್ನಕ್ಕೆ ಹೋಗ್ಬಿಡಪ್ಪ, ಬಾಯಿ ತುಂಬ ಒಯ್ನಿ ಅಂತ ಕರಿ.
ಹ್ಞೂ, ಆದಾಗ ನೋಡೋಣ ತಗೋಬಿ. ಈಗ ನಾನು ಹೊಕ್ಕನ್, ಕೆಲಸ ಐತಿ ನಂದ.
ಮತ್ತೆ ಎಲ್ಲಿ ಹೊಕ್ಕನಂತೀವೋ ಹುಚ್ಚಬಡಿಯ, ಊಟ ಮಾಡಿ ನಡಿ.
ಅದ ಉಣ್ಣದ ದೊಡ್ಡ ಕೆಲಸ. ನೀನು ನಿನ್ನ ಮಗಳ ಜೊತೆ ಏನೋ ಕುಚು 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 ಮಾತಾಡ್ತಾನಂದಿಲ್ಲ, ಮಾತಾಡ್ಕೊ. ನಾ ಮೊದಲು ಹೋಗಿ ಊಟ ಮಾಡ್ತಾನೆ.
ಅಯ್ಯೋ, ನಾನು ಅದ್ದ ಅನಿಪ, ಈಗ ಅಡಿಗೆ ಮಾಡೋ ಹೊತ್ತಾಗೈತಿ. ಅದಕ್ಕೆ ಮತ್ತೆ ಎಲ್ಲಿ ಅವ್ರ ಅತ್ತಿಗೂ ಮನ್ಯಾಗ ಹಚ್ಚಿರಿ ಏನ್ರ ಅಂದಾರ ಬಿಡಪ್ಪ. ಆಮೇಲೆ ಆಕೆ ಹಚ್ಚಿರಿ ಮಾತಾಡ್ತಾನಂತ. ನನಗೆ ಯಾಕೋ ಆಕಿದ್ ಭಾಳ ಜೀವನ ಅನ್ಸಕತ್ತಿತ್ತಪ್ಪ ಇವತ್ತು. ಒಂಥರ ಹಳ ಹಳ ಹಳ, ಏನೂ ಮನಸ್ಸಿಗೆ ನೆಮ್ಮದಿ ಇಲ್ಲ, ಸೊಗಸ ಇಲ್ದಂಗೆ ಆಗೈತಪ್ಪ ಇವತ್ತು. ಮನೆ ಕೆಲಸ ಮಾಡಾಕತ್ರು ಸೊಗಸ ಇಲ್ದಂಗೆ ಗುದ್ದಾಡ್ಕೊಂತ ಮಾಡಿ ಇಲ್ಲಿ ತಂದು ಹಚ್ಚೆ ನೋಡೋದನ್ನ 8 ಗಂಟೆ ಆಗೈತಿ. ಈಗ ಮತ್ತೆ ಅಡಿಗೆ ಮಾಡೋ ಟೈಮ್ ಆಗೈತೆ ಸಂಜೆ. ಎಲ್ಲಿದಪ್ಪ, ಬೇಡ, ಬೇಕಾರ ಏ ಮಾಡಿ ಹಚ್ಚರ ಆಕಿ ಗಂಡ ಬರ್ತಾನ. ಏನು ಗೊತ್ತಾಗತ್ತಂಗೆ ಯಾವಾಗ ಹಚ್ಬೇಕು ಅನ್ನೋದು ತಿಳಿತಲ್ಪ ಈ ಗಂಡನ ಮನೆಗೆ ಹೋದ್ಮೇಲೆ ಹೆಣ್ಮಕ್ಳ ಜೀವನ.
ಏ, ಏನು ದೊಡ್ಡ ಗನಂದಾರಿ ಕೆಲಸ ಮಾಡ್ತಿರ್ತಾನ? ನೀ ಹೆಂಗೆ ಮಾಡಿರ್ತಿ ಹಂಗೆ ಮಾಡ್ತಿರ್ತಾಳೆ ಆಕಿ. ಮೊದಲು ಪಟ ಪಟ ಮಾಡ್ತಾ ತಗೋ. ನೀನು ಹಚ್ಚ, ಮಾತಾಡ್ತಾಳ ಆಕಿ. ನಾನೇ ಹಚ್ಕೊಂಡ್ ತಿಂತಾನೆ ತಗೋ, ಮತ್ತೇನು ಮಾಡ್ದೇನು?
ಆಯ್ತು ಅಪ್ಪ, ಹಚ್ಕೊಂತಿನ ಬಂದ ಇಲ್ಲೇ ಬೇಕಾದ್ರೆ ಬರ್ಕೊ. ಹ್ಞೂ.
ಹ್ಞೂ, ನಾ ಯಾಕೆ ಇಲ್ಲಿ ಕುಂಡ್ರಲಿ ನೀನಂತೇಳಿ? ನೀನು ಟೈಮ್ ಪಾಸ್ ಆಗ್ಬೇಕನ? ನಾ ಅಲ್ಲೇ ಹೋಗಿ ಕುಂಡಿರ್ತಾನೆ. ಅಪ್ಪ ಇನ್ನೂ ಬಂದಿಲ್ಲ?
ಅಯ್ಯ, ನಿಮ್ಮ ಅಪ್ಪ ಬಂದಿತ್ತಪ್ಪ, ಎಮ್ಮೆ ಹಿಂಡ್ ಕೊಟ್ನ್ಯಾರ, ಹಾಲು ಹಚ್ಚಕ್ ಹೋಗಿದ್ದೆ ಈಗ. ನೀವು ಹೋಗಿ, ಅವ್ನು ಬಂದು ಉಣ್ಣಾಕ ಕೂತಿರ್ತಾನ. ಅಲ್ಲೇ ನಿಮ್ಮ ಅಪ್ಪಗಟ್ಟು ಹಚ್ಕೊಟ್ಟು ನೀನು ಉಂಡ್ಬಿಡು.
ಹೋಗಯ್ಯವ ಹೋಗು. ನನಗೆ ಹಚ್ಕೊಂಡು ತಿನ್ನಕ್ಕೆ ಆಗೋತಂದ್ರೆ ಅಪ್ಪ ಕಟ್ಟ ಹಚ್ಕೊಡ್ಬೇಕಂತ. ನೀ ಇರೋದಿಲ್ಲ ಕೆಲಸನೇ ಹೇಳಕ್ಕೆ ಹೋಗೋ ನೀ, ನಂಗೆ ಆಗೋದಿಲ್ಲ.
ನಮ್ಮ ಅಪ್ಪ ಶಾನನಪ್ಪ, ಹಂಗ ಅನ್ಬೇಡಪ್ಪ, ನಿಮ್ಮ ಅವ್ವ ಅಲ್ಲನ.
ಹ್ಞೂ, ಆಯ್ತು ತಗೋ.
<laughs> ಒಮ್ಮೊಮ್ಮೆ ಮಾತು ಕೇಳ್ತತೆ, ಒಮ್ಮೊಮ್ಮೆ ಹಠ ಮಾಡ್ತತಿ. ಹೆಣಗಳಿದ್ದಂಗೆ ಐತೆ ನನ್ನ ಮಗ ಇದು. ಯಾಕೋ ನಮ್ಮ ಲಕ್ಷ್ಮವ್ವ ಭಾಳ ಹಳ ನೆನಪು ಬರಾಕತ್ತಾಳ. ಏನಾಗೈತೆ ಏನೋ, ನಂಗಂತೂ ತಿಳಿಯವತ್ತಪ್ಪ ದೇವ್ರೆ.
ಅಲ್ಲ, ಆ ಹುಚ್ಚಬಾವ ಹೊಡೆದದಕ್ಕೆ ಈಕೆ ಯಾರು ತಪ್ಪಿದ್ದಾಳು. ಈಕಿನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಆ ಹುಚ್ಚಬಾವನ್ ಕರ್ಕೊಂಡೋಗಿ ನಮ್ಮ ಕೊನೆ ಹಾಕ್ಯಾರ. ನಾವೇನು ಮಲ್ಕೊಡೋದು? ಸಾಕಾಗಿ ಹೋಗೈತೆ ನನಗನ ಹಣೆ ಬರ. ಅವ್ನು ನನ್ನ ಹಟ್ಟೆ ಕುಡ್ದು ಮಾಡಿದ್ದಲ್ಲ, ಈಕೆ ಯಾಕೆ ಒದರ್ಬೇಕು? ಈಕೆ ತಣ್ಣಗೆ ಇರಾಕೆ ಬರಲ್ಲ ಈಕಿಗೆ. ಈಕೆ ಒದರಿದಾಳ, ಇಕ್ಕಿದಾನ. ಮತ್ತು ಈಕೆ ಒದರಿ ಸುಮ್ಮ ಬಿಡ್ತಾನ, ಇಕ್ಕತಾನ. ಮತ್ತು ಈಕೆ ತಣ್ಣಗೆ ಇರ್ಬೇಕಲ್ಲ ಕೈ ಇಟ್ಕೊಂಡು. ಇಲ್ಲದ ದಿಮಾಕ್ ಮಾಡ್ಯಾ. ಅದೇನೋ ಅಂತಾರಲ್ಲ, ಹೇತರಾಣಿ ಮಾಡಿ ಊರೆಲ್ಲ ಸಾರಿಸಿದ್ರಂತ, ಹಂಗಾತು ಬಾಳೆ. ಅಲ್ಲ, ತಣ್ಣಗೆ ನಾಯಿ ಕುನಿ ಹಂಗೆ ಬಿದ್ದಿದ್ರಿ ಹಂಗಾಕಿತ್ತು. 2 ದಿನ ಬಿದ್ದಿದ್ಲ, ಈಗ ಜಿಗದಾಡಕತ್ತಾಳೆ. ಯಾಕೋ ತವ್ರ ಮನೆಗೆ ಹೋಗಿ ಬಂದಾಗಿಂದ ಏನು ಕಲಿಸಿ ಕಳ್ಸಿರೋ ಯಾಂಬಲ್ಲ ಬುಸ್ಡ್ಯಾರ. ಯವ್ವ, ಅಯ್ಯ, ನೆಳ್ಳಾಕತ್ತಾಳ ಈಕಿ ನೀತಿ ಕಣ್ಣಗನ. ಅಲ್ಲ, ಈಕಿಗೆ ಏನು ಎದ್ದು ಕೆಲಸ ಮಾಡ್ದಕತ್ತಂತೆ ನಾಟಕ ಮಾಡಕತ್ತಾಳ. ಮತ್ತು ನಾವು ಗಂಡಗಳ ಕಡೆ ದನಕ್ಕೆ ಬಡ್ದಂಗೆ ಬಡಿಸ್ಕೊಂಡು ರಗಡ ಅನುಭವಿಸಿದವು. ಈಕಿಗೇನು ಒಂದಿಟ್ಟು ಹೊಡೆಸ್ಕೊಂಡು ಬಿದ್ಲಲ್ಲ ಈಕಿ. ಹಾಂ, ಮ್ಯಾತ್ರ ಮಳಿ ಊರು ಮ್ಯಾತ್ರ ಮಳಿ ನಾಟಕ ಮಾಡತ್ತಿರ್ಬೇಕು ತಗೋ, ಕೆಲಸ ಆತಂತೇಳಿ. ಅಯ್ಯ, ನೀರು ನೀರು ಯಾಕೆ ಹಂಗ್ಯಾಕೆ ನಾಯಿ ಒದ್ರದಂಗೆ ಒದ್ರತಿ? ಸತ್ಗಿತ್ತಿ ಗಪ್ಪ, ತಂದು ಕೊಡ್ತಾನಂತ. ನೀರು ಎಲ್ಲಾರ ಹೊಂಟಾನ? ಯಾವ್ದು ಕುಂದ್ರ, ತೊಗೊಂಡ್ ನಾನು ಬಡಿತಾನ. ಅಯ್ಯೋ, ಅಲ್ಲ, ಹೆಂಗೆ ಹೊಡ್ತಾನೆ ಇವ? ನಡಾನ ಹಿಡ್ಕೊಂಡ್ಬಿಟ್ಟೈತಿ. ಎದ್ದು ಕುಂದ್ರಾಕು ತರ ಸಾಕಕತ್ತೈತಿ. ಮೊದಲ ನಮ್ಮ ಅವ್ಗೆ ಹೇಳ್ಬೇಕಿದನ್ನ. ಇವ್ ಸುಮ್ಮ ಬಿಟ್ರೆ ಇವ್ ಕುಡ್ಕುಡ್ದು ಬಂದು ನಾನು ಹೊಡೆದ ತೀರ್ತಾನೆ ಯವ್ವ. ಮೊದಲು ನಮ್ಮ ಅವ್ಗೆ ಹೇಳ್ಬೇಕಿದನ್ನ. ಯವ್ವ, ಎಲ್ಲಿಲ್ಲದ ಜೀವನ ಆತಲ್ ಬೇ ನಂದು. ಕುಡ್ಕಂಡನ್ ಕಟ್ಕೊಂಡು ಯವ್ವ, ಬೆನ್ನು ಮೂಳಿ ಜಾಡಿಸಿ ಹೋದ್ದಾನ ಯವ್ವ, ನನ್ನ ಬೆನ್ನು ಮೂಳಿ. ಅಯ್ಯೋ ದೇವ್ರಿ. ತೋ ಎತ್ತ.
ತಗೋರಿ, ನಂಗೆ ಬಗ್ಗಕ್ಕೆ ಬರುತ್ತೆ.
ತಾತ, ನಿಂದೆಟ್ ಹಸಿ ತಣ್ಣಗೆ ಇರಾಕ್ ಬರ್ಲನ? ಅವ ಅಲ್ಲಿಂದ ಬರೋದ ಬಂದಾನು, ಅವಂಗ ಕೆದಿರಿ ಜಗಳ ತಗೊಳ್ತಿ. ಹಾಂ, ಗಂಡಸರ್ಗೆ ಹೊರಗಿಂದ ಬಂದಾಗ ಹೆಂಗಿರ್ಬೇಕು ಅನ್ನೋದು ಗೊತ್ತಾಗಲ್ಲ. ಅವಾಗೇನು ಅನ್ಬಾರ್ದಂದಿ ನೀನು ಹೊಡಿಯೋಂಗ?
ನಾ ಏನು ಅಂದಿಲ್ರಿ. ಮತ್ತು ಕುಡ್ದು ಬಂದ್ರಲ್ಲ, ಹಿಂಗೆ ಮಾಡೋದು ಸರಿ ಏನ? ಮನ್ಯಾಗ ಹಿಂತದಾಳು, ಮನೆ ವಿಚಾರ ಅದು ಗೊತ್ತಿಲ್ಲನ, ಮತ್ತು ಕುಡಿಯೋದು ಹಿಂಗೆ ಇಸ್ಪೇಟ್ ಆಡೋದು, ಮತ್ತು ಹಿಂಗಸರು ಚಟ ಯಾಕೆ ಮಾಡ್ತಾರೆ ಅಂತ ಕೇಳಿದಷ್ಟ ನನಗೆ ಹೊಡ್ಯಾಕೆ ಬಂದ್ರು. ಅದಕ್ಕೆ ನಾನು ಹೊಡಿತಾರಂತೇಳಿ ದುಗ್ಸೀನಿ. ಅಷ್ಟಕ್ಕೆ ನೋಡ್ರಿ ರಾಡಿ ರಾಡಿ ಹೊಡೆದು ನನ್ನ ನಡಾನ ಮುರಿದು ಬಿಟ್ರು. ನನಗಂತೂ ಹೇಳಕ್ಕೆ ಬರುವತ್ತ. ನಮ್ಮ ಅವ್ವ ಫೋನ್ ಹಚ್ಚಿ ಕರೆಸಿ ನಮ್ಮ ಅಪ್ಪಗೆ ಹೇಳಿ ನಾನು ಮನೆಗೆ ಹೋಗ್ತೇನೆ. ನಾ ಇಲ್ಲಿ ಒಂದು ಕ್ಷಣನೂ ಇರೋದಿಲ್ರಿ.
ಅಯ್ಯಯ್ಯ, ಹಚ್ಚ ಮೊದಲು ಹೋಗು. ನೀ ಇರೋದೇ ನಮಗೇನು ಬೇಕಾಗಿಲ್ಲ. ನೀ ಹೋದೆ ಅಂದ್ರೆ ನಿನ್ನ ಗಂಡಿಗೆ ಇನ್ನೊಂದು ಮದುವೆ ಮಾಡ್ತಾವ.
ಅಯ್ಯೋ, ಮಾಡ್ಕೊಂಡು ಮೊದಲು ಹೋಗ್ರಿ. ಇಂಥ ಗಂಡನ ಜೋಡಿ ಇರೋದಕ್ಕಿಂತ ನಮ್ಮ ಮನೇನ ಹೋಗೋದ ಮೇಸ್ಲ. ನಾ ಇಲ್ಲಿ ಇರೋದಿಲ್ಲ ಇವ, ಇರೋದಿಲ್ಲ. ನನ್ನ ಹೊಡೆದು ನಡ ಮುರಿದ್ರಿ ಇವ.
ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟ ಹೊಕ್ಕನ. ಕಂಪ್ಲೇಂಟ್ ಅಂದದಕ್ಕೆ ಈಗ ಒಂದು ಇದು ತಿಂದಿದ್ದಿ. ಮತ್ತೆ ಇನ್ನೊಮ್ಮೆ ಅವ್ನು ಕಿವಿಗೆ ಸುದ್ದಿ ಬಂತು, ಅವ ನಿನ್ನ ಏನು ಮಾಡ್ತಾನೋ ಗೊತ್ತಿಲ್ಲ. ಏನ ಅವ ಒಮ್ಮೆ ನಂಬಿದ ಭಾಳ ಇದ, ಕೈ ಬಿಟ್ಟ ನೀನು ಮತ್ತೆ ನಿನ್ನ ಜೀವನ ತೆಗಿತಾನೋ.
ತೆಗಿಲಿ ತೆಗಿಲಿ ನನ್ನ ಜೀವ. ಅಲ್ಲ, ನಾನು ನೋಡ್ತೇನೆ, ನನ್ನ ಜೀವ ತೆಗಿದಕ್ಕತನ ನಮ್ಮ ಮನೆಯವ್ರು ಕಡ್ಲಿಪುರಿ ತಿಂತಿರ್ತಾರನ. ನನ್ನ ಜೀವ ತೆಗೆದಂದ್ರೆ ನಿಮ್ಮನ್ನು ಒಬ್ಬರೊಬ್ಬರನ್ನು ಹುಟ್ಲಿಲ್ಲ ಅನಿಸ್ಬಿಡ್ತಾರ ನಮ್ಮ ಮನೆಯವ್ರು.
ಏನು ಏನು ಧಮ್ಕಿ ಹಾಕಾಕತ್ತೇನ? ನೋಡಿದ್ರೆ ಹೆಂಗದ ನನ್ನ ಸೊಸಿ? ಮಿನಿಸ್ಟರ್ಕಿಂತ ಹತ್ತತಾನಪ್ಪ. ನಿನ್ನ ನಿಮ್ಮ ಮನೆಯವ್ರನ್ನ ಒದ್ದು ಒಳಗೆ ಹಾಕಿಸ್ತಾನ. ಒಮ್ಮೆ ಹೆಂಗೆ ಬೇಲ್ ಕೊಟ್ಟು ಬರ್ಕೋಬೇಕು ಹೊರಗೆ ಬರ್ಬೇಕು ಅನ್ನೋದು ನಮಗೂ ಗೊತ್ತೈತಿ. ನೀ ಏನು ನಮ್ಗೇನು ಹೇಳಕ್ಕಾಗಬೇಡ. ಸತ್ರ ಸಾಯಿ ಇದ್ರಿರ್ ಹೋಗಿ.
ಅಯ್ಯೋ, ಅಲ್ಲ, ನಾ ಬಿಟ್ಟು ಹೋದ್ರು ನನ್ನ ಜೀವನ ಹಾಳಾಕತಿ. ನಮ್ಮವ್ಗೆ ಈ ವಿಷಯ ಹೇಳಲೇ ಬೇಡ. ಏನು ಮಾಡಲಿ? ಹಾಂ, ಫೋನ್ ಹಚ್ಚಲೇ ಬೇಡ. ಹಾಂ, ಏನು ಮಾಡ್ತಾಳ ನೋಡ್ಬೇಕು. ಹ್ಞೂ.
ಮಗಳ, ಎಲ್ಲ ಸ್ಟಡೀಸ್ ಎಲ್ಲ ಚಲೋ ನಡೆಯಕತ್ತೈತಲ್ಲ? ಮುಂದೆಲ್ಲ ಚಲೋ ಇದಾಗತ್ತೈತಲ್ಲ? ಅಲ್ಲಿ ಏನು ಓದಕ್ಕೆ ನಿಂಗೆ ಯಾರಿಂದನೂ ಏನು ತೊಂದರೆ ಆಗತ್ತಿಲ್ಲಲ್ಲ?
ಅಪ್ಪ, ಅದು ನನಗೆ ಒಂದು 10,000 ರೂಪಾಯಿ ಬೇಕಾಗಿದ್ದು ಅಪ್ಪ. 10,000ನ? ಯಾಕೆ, ಎದಕ್ಕೆ ಬೇಕು ಜ್ಯೋತಿ? ಅವ್ವ, ಅದು ನಂಗೆ ಅಲ್ಲಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಹೊರಗಡೆ ಹೊಂಟಿದ್ದೀವಿ. ಅದಕ್ಕೆ ಎಲ್ಲರೂ ಅಷ್ಟಷ್ಟು ಅಮೌಂಟ್ ತೊಗೊಂಡು ಬರ್ತಾರೆ. ನನಗಂತೆಲ್ಲ ಸ್ವಲ್ಪ ಜಾಸ್ತಿ ಇದ್ರೆ ನಾನು ಅಲ್ಲಿ ಏನರ ಹೋದಾಗ ತೊಗೋಬೋದಲ್ಲ. ನಂಗೆ ನಾನು ಭಾಳ ದಿನ ಆಯಿತು ಅಂಥದ್ದು ಇಂಥದ್ದು ಏನೂ ತೊಗೊಂಡಿಲ್ಲ. ಅದಕ್ಕೆ ನನಗೇನಾದರೂ ತೊಗೋಬೇಕು ಮಾಡಬೇಕು ಅಂತ ಅನಿಸ್ತೈತಿ. ಅದಕ್ಕೆ ನಾನು ತೊಗೋತೇನೆ ಬೇ. ನನಗೊಂದು 10,000 ರೂಪಾಯಿ ಬೇಕಪ್ಪ.
10,000 ಅಲ್ಲ? ಆಯ್ತು ತಗೋ ಮಗಳ. ಅಲ್ಲಿ ನಾನು ಇದ್ರಾಗ ಇದೈತಿ ನಂದು ATM, ಅದನ್ನು ತೊಗೊಂಡು ಹೋಗ್ಬಿಡು. ನಿಂಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಳುವಂತೆ.
ಹೌದಪ್ಪ, ನಂಗೆ ಭಾಳ ಖುಷಿ ಆಯ್ತಪ್ಪ. ಸರಿ, ನಾನೇನು ಭಾಳ ತೊಗೊಳಲ್ಲಪ್ಪ, 10,000 ಆದರೆ ಸಾಕು ನಂಗೆ. ರೀ ಸುಮ್ಮನಿರಿ ನೀವು. ಆಕೆ ಹೇಳ್ತಾಳಂತ ನೀವು ಕುಣಿದು ಬಿಡ್ತೀರಿ, ಕೊಟ್ಟು ಬಿಡೋದಕ್ಕಿಗೆ ಆಕೆ ಕುಣಿತಾಳ. ಏ ಇದಾತ ಬರೆ. ಏನು 10,000 ಅಂದ್ರೆ ಹಂಗೆ ಬಂದವನ? 10 ರೂಪಾಯಿ ಅನ್ಕೊಂಡಿದ್ದೀರೋ? ಹಾಂ, ಕೇಕ್ ಕೇಳ್ದಂಗೆ ಕೊಟ್ರಂದ್ರೆ ಆಕಿಗೆ ಅದೇ ಸಲಿಗೆ ಬೀಳ್ತೈತಿ. ಬ್ಯಾಡ ಬ್ಯಾಡ್ರಿ, 10,000 ರೂಪಾಯಿ ಏನು ಕೊಡೋದು ಬೇಡ, ಅಷ್ಟ 2,000 ರೂಪಾಯಿ ಕೊಡ್ರಿ. ಯವ್ವ, ನನಗೆ 10,000 ರೂಪಾಯಿ ಕೊಡೋದಾರ ಕೊಡ್ರಿ, ಇಲ್ಲಾಂದ್ರೆ ಬೇಡ. ನೀವೇನು ಬೇ ಸ್ವಂತ ಮಗಳಿಗೆ ಕೊಡೋಕೆ ಒಂಥರ ಮಾಡ್ತಿ. ಆ ಚಂದ್ರಿಕಾ ಇದ್ದಾಗ ಎಷ್ಟು ನಮ್ಮ ಅಪ್ಪನ ಆಸ್ತಿ ತಿಂದು ಎಷ್ಟು ಮೆರ್ದಾಳ ಯಾರಿಗೆ ಗೊತ್ತು. ಈಗ ಸ್ವಂತ ಮಗಳಿಗೆನ ರೊಕ್ಕ ಕೊಡೋಕೆ ಹಿಂಗೆ ಮಾಡ್ತೀರಿ ನೀವು. ನೋಡು, ಹೇಳಿ ತಿಳ್ಕೊಳಕ್ ಕಲ್ಕೋ. ತಿನ್ ನೀನು ಬಡ ಬಡ ಏನು ಮೋತಿ ನೋಡಕತ್ತಿ? ಬ್ಯಾಡ ನನಗೇನು, ನನಗೆ 10,000 ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ನಂಗೇನು ಬೇಡ. ನಿಂದು ಚಾನು ಬೇಡ, ನಂಗೆ ಉಪ್ಪಿಟ್ಟು ಬೇಡ, ನಂಗೇನು ಬೇಡ ಹೋಗು.
ಹಂಗ್ಯಾಕೆ ಹಠ ಮಾಡಕತ್ತೀವ? ನಿಂಗೆ ಉಪ್ಪಿಟ್ಟು ಬೇಡ ಅಂದ್ರೆ ಅವಲಕ್ಕಿ ತಗೋ. ಇದು ನಿಮ್ಮವ್ವ ಅವಲಕ್ಕಿ ಮಾಡಿ ಆಡ್ತಗೋ. ಬೇಡಮ್ಮ ನಂಗೆ, ನಂಗೇನು ಬೇಡ. ಅಲ್ಲ, ಎಲ್ಲ ನಮ್ಮ ಗೆಳತಿಯರೆಲ್ಲ ಸಾಕಷ್ಟು ರೊಕ್ಕ ತಗೊಂಬರ್ತಾರೆ. ನಾ ಹಚ್ಚಿರ ಕಾಲೇಜ್ನ್ಯಾಗ ಮೊದ್ಲಿನಂಗೆ ಇಲ್ಲಮ್ಮ, ಅಲ್ಲೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಅದಾರ. ಅವ್ರ ಕೈಯಾಗ ಏನಿಲ್ಲ ಅಂದ್ರು 20-30 ಸಾವಿರ ರೂಪಾಯಿ ರೊಕ್ಕ ಇರ್ತಾವ ಗೊತ್ತೈತೇನ ದಿನ. ನಾನು 1 ರೂಪಾಯಿ ರೊಕ್ಕ ಇಲ್ದಂಗೆ ಹಳ್ಳಿ ಉಂಬ್ರಂತ ಅಂಗಿ ಹಾಕೊಂಡು ಹೋಗೋದ. ಅದಕ್ಕೆ ನಾನು ಎಲ್ಲಾರು ಟ್ರಿಪ್ಗೆ ಹೋದ್ರಾತ ಅವ್ರ ಜೊತೆ ನಾನು ಬರ್ತೇನೆ ಅಂತ ಹೇಳೀನಿ. ಅವರು ನೀ ಬರಂಗಿದ್ರೆ 10,000 ರೂಪಾಯಿ ತರ್ಬೇಕು ನೋಡು, ಹಂಗೆ ಬರಬಾರ್ದಂದ್ರೆ. ನಾ ಕೇಳಿದ ತಪ್ಪನ ಯಮ್ಮ? ಮೊದಲ ಇಲ್ಲೊಬ್ಬಾಕಿ ಅಪ್ಪನ ಹಿಂತೆ ಅಂತಿದ್ಲಲ್ಲ, ಅಪ್ಪಂದು ರಗಡ್ ರೊಕ್ಕ ಖರ್ಚು ಮಾಡಿ ಧಾಮ್ ಧೂಮ್ ಅಂತ ಎಲ್ಲ ಹಾಳು ಮಾಡ್ಯಾಳ. ತನ್ನ ಮಗಳಿಗೆ ಏನೇನು ಬೇಕು ಎಲ್ಲ ಕೊಡಿಸಿ ಎಲ್ಲ ಇದನ್ನ ಮಾಡ್ಯಾಳ. ಆದ್ರೆ ಅವ್ವ ಅಪ್ಪನ ರೊಕ್ಕ 1 ರೂಪಾಯಿ ಮುಟ್ಟಕ್ಕೆ ಬಿಡುದಿಲ್ಲ ಬೇ ನನಗೆ. ನಾ ಯಾಕೆ ಇದನ್ನೆಲ್ಲ ತಿನ್ಲಿ? ನಂಗೇನು ಬೇಡ, ನಂಗೇನು ಇಷ್ಟ ಇಲ್ಲ, ನಂಗೇನು ಬೇಡ ಹೋಗು. ಈಕೆ ಏನು ಮಾಡ್ರು ನಾ ತಿನ್ನಂಗಿಲ್ಲ. ತಿನ್ನಂಗಿಲ್ಲ ಅಂದ್ರೆ ಹೊರಗೆ ಹೋಗ್ಬಿಡು. ನೋಡು, ನೀ ಏನು ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡಿರು ನಿನಗೆ 10,000 ರೂಪಾಯಿ ಅಲ್ಲ, 10 ಪೈಸಾ ಸಿಗುದಿಲ್ಲ. ನಡಿ. ಆಯ್ತು ಬೇ, ನೀ ನನಗೇನು ತಿನ್ನಕ್ಕೆ ಕೊಡ್ದಿರು ಪರವಾಗಿಲ್ಲ, ನಂಗೆ ರೊಕ್ಕ ಬೇಕು. ಆದ್ರೆ ನಂಗೆ ರೊಕ್ಕ ಕೊಡ್ದಿರ ನಾ ಊಟನ ಮಾಡಂಗಿಲ್ಲ, ಹೋಗು.
ಲೇ ಮಗಳೇ ಜ್ಯೋತಿ, ನಿಂದ್ರಮ್ಮ. ಜ್ಯೋತಿ ನಿಂದ್ರ ಪುಟ್ಟ ಇಲ್ಲಿ, ನಾನು ನಿಂಗೆ ಕೊಡ್ತೀನಿ ಬಾ ಇಲ್ಲಿ.
ಬೇಡ ಹೋಗಪ್ಪ, ನಂಗೆ ಊಟನೂ ಬೇಡ, ನೀರು ಕುಡಿಯಲ್ಲ, ಅನ್ನ ನೀರು ಮುಟ್ಟಲ್ಲ ನಾನು. ನೀನು ನಿನ್ನ ಹೆಂಡತಿ ಗಡತ್ತಾಯಿ ತಿಂದು ಚಂದನ್ಗೆ ಇರ್ರಿ. ನೋಡಿದ್ರನ ನೋಡಿದ್ರನ ಆಕೆ ನೀವು ಸಲಿಗೆ ಎಷ್ಟು ಕೊಟ್ಟಿದ್ದೀರ ಅಂತ ಹೇಳಿ. ಅಲ್ಲ, ಆಕೆ ನಿಮಗೆ ಎತ್ತ ಬೇಕಂತ ಮಾತಾಡಕತ್ತಾಳ. ತಿನ್ರಿ ಈಗ, ಉಪ್ಪಿಟ್ಟು ಮಾಡಿದ್ದೀನಿ ಜೋಳದ್ದು ನುಚ್ಚಿಂದ ನಿಮಗೆ ಚಲೋ ಆಕೈತಂತೇಳಿ ಜೋಳದ ಉಪ್ಪಿಟ್ಟು ತಿಳಿ ಇದನ್ನ ಕೊಟ್ರ ತಿನ್ಲಂತೇಳಿ. ಹಾಂ, ಆಕಿಗೂ ಇಟ್ಟೇನಿ. ಮತ್ತೆ ಹೊಳ್ಳಿ ಅವಾಗ ಯವ್ವ ನಂಗೆ ಇದು ಹೋಗೋದಿಲ್ಲ ಹಿಟ್ಟಿಟ್ಟತ್ತಂತ ಅಂದ್ಲ. ಅವಾಗ ಅವಲಕ್ಕಿ ಮಾಡಿ ಆಕಿಗೂ ಇಟ್ಟಿದ್ದೇನೆ. ಮತ್ತು ನನಗೂ ಜೋಳದ ಉಪ್ಪಿಟ್ಟು ಇಟ್ಕೊಂಡು ಬಿಸಿ ಬಿಸಿ ಚಾ ಮಾಡಿದ್ದೀನಿ. ಈಕಿದಟ್ಟ ಸೊಕ್ಕ ನೋಡ್ರಿ. ಅಲ್ಲ, ಅವ ಈ ಹಾಲು ಹೊಡೆದಿದ್ದು ಅವನ ರಸಗುಲ್ಲ ಮಾಡಿನ, ಮತ್ತೆ ಅವನು ತಿಂತಾಳಂತೆ. ಕೇಸ್ ಎಲ್ಲ ಮಾಡಿ ಇಟ್ರೆ ಈಕಿದಿಷ್ಟು ದಿಮಾಕಾಗೈತಿ. ಅಲ್ರಿ, 10,000 ರೂಪಾಯಿ ಕೊಟ್ರಿ ಏನು ಹೆಣ್ಣು ಹುಡುಗರ್ನ ಏನ್ರಿ ಇದು? ಆಕಿ ಭಾಳ ಹದ್ಗೆಡಕತ್ತಾಳ್ರಿ. 10,000 ಅಲ್ಲ, 10 ರೂಪಾಯಿನೂ ಕೊಡಕ್ಕೆ ಹೋಗ್ಬೇಡ್ರಿ. ರೊಕ್ಕದ ಆಸೆ ಬಿತ್ತ, ರೊಕ್ಕದ ರುಚಿ ಬಿತ್ತ ಅಂದ್ರೆ ಮಕ್ಕಳಿಗೆ ಭಾಳ ಕೆಡ್ತಾರ್ರಿ. ನೀವು ಹೇಳಿ ತಿಳ್ಕೊಂಗಿಲ್ಲ. ನೀವೀಗ ಒಮ್ಮೆ 5,000 ರೂಪಾಯಿ ಕೊಟ್ಟಿದ್ರಲ್ಲ ಆಕಿಗೆ, ಅದೇ ರುಚಿ ಐತಿ ಈಗ ಆಕಿಗೆ. ಮತ್ತೆ ಕೇಳತ್ತಾಳೆ. ಈಗ 10 ಕೇಳ್ದಕ್ಕೆ ನಾಳೆ 20 ಕೇಳ್ತಾಳೆ, 20 ಕೇಳ್ದಕ್ಕೆ ನಾಡ್ದು 1 ಲಕ್ಷ ಕೇಳ್ತಾಳೆ. ಅವಾಗೇನು ಮಾಡ್ತೀರಿ?
ಕೇಳಿ ಬಿಡ, ನನ್ನ ಮಗಳಿಗಿಂತ ಹೆಚ್ಚಿಂದ ಐತನ ಆಕಿ? ಇಷ್ಟು ದಿನ ಹುಡ್ದಾಗಿಂದ ಇಷ್ಟು ದಿನ ಕಷ್ಟದಾಗ ಬಂದಾಳ. ಈಗ ಆಕಿಗೆ ಬೇಕಂತ ಅನ್ಸೈತಿ. ನನ್ನ ಮಗಳಿಗೆ ನಾ ಕೊಡವನ, ನೀ ಏನು ಹೇಳಂಗಿಲ್ಲ ಕೇಳಂಗಿಲ್ಲ. ಅಲ್ಲ, ಆಕಿ ಈ ಆಸ್ತಿ ಅನುಭವಿಸೋದು ಬಿಟ್ಟು ಮತ್ತೆ ಯಾರು ಅನುಭವಿಸ್ತಾರ? ಹಾಂ.
ವಿಚಾರ ಮಾಡ್ರಿ. ನಿಮಗೆ ನೋಡ್ರೆ ಸಾಕಷ್ಟು ವಯಸ್ಸಾಗೈತಿ. ಇನ್ನು ಮುಂದೆ ದುಡಿಯೋಕೆ ನಿಮಗೂ ಶಕ್ತಿ ಇರೋದಿಲ್ಲ. ಇದ್ದಿದ್ರಾಗ ನಾವು ಇದ್ದಷ್ಟು ಗಳಿಸ್ಕೊಂಡು ಇದ್ದಷ್ಟ್ರಾಗ ಒಗಾತಿ ಮಾಡ್ಕೊಂಡು ರೊಕ್ಕ ಇಟ್ಕೋಬೇಕು. ನನ್ನ ಹೊಟ್ಟೆಗೂ ಇನ್ನೂ ಒಂದು ಮಗು ಐತ್ರಿ. ಅದು ಗಂಡಾಗುತ್ತೋ ಹೆಣ್ಣಾಗುತ್ತೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ಅದಕ್ಕೂ ಒಂದು ಈಕಿಗೂ ಒಂದು ಎಲ್ಲ ಒಗಾತಿ ಮಾಡಿಟ್ರೆ ನಾಳೆ ಇವ್ರ ಜೀವನ ಚಂದ ಇರ್ತೈತಲ್ರಿ. ನಾವು ಕಷ್ಟಪಟ್ಟು ದುಡಿಯೋದು ಯಾರಿಗಾಗಿ? ಇಲ್ದೆ ನಾಳೆ ನಾವು ಕಷ್ಟಪಡೋದು ಇವ್ರಿಗಾಗಿ ಅಲ್ರಿ, ಏನು ಬೇರೆದವ್ರಿಗೇನ?
ನೀ ಏನು ಬೇಕಾದ ಹರಸಾಹಸ ಮಾಡಿರನು ನನ್ನ ಮಗಳಿಗೆ ನಾ ಕೊಡವನ. ಯವ್ವ ಜ್ಯೋತಿ, ಜ್ಯೋತಿ.
ಏನು?
ಬಾ, ಊಟಕ್ಕೊಂಡ್ರು. ಮೊದಲ ನಿಮ್ಮ ಉಪ್ಪಿಟ್ಟು ಮಾಡ್ಯ, ಉಪ್ಪಿಡ್ತೀನಿ. ಊಟದ ಮೇಲೆ ಯಾವತ್ತೂ ಸೊಕ್ತನ ತೋರಿಸ್ಬಾರ್ದು ಮಗಳು. ನಿನಗೆ 10,000 ಅಲ್ಲ, ನಿಮ್ಮ ಅವ್ವ ಬಂದು ಹೇಳಿ, ನಿಮ್ಮ ಮನ್ಯಾಗ ಇಲ್ಲಿ ಹಾಂ ಅಮ್ಮ ಬಂದು ಹೇಳಿ, ಯಾರೇ ಹೇಳಿದ್ರೂ ನಾ ನಿಮ್ಮ ಅಪ್ಪಾಗಿ ನಿನಗೆ 10 ಅಲ್ಲ 15,000 ಕೊಟ್ಟು ಕಳಿಸ್ತೀನಿ. ಏನು, ಊಟ ಮಾಡು.
ಏನು 15,000ನ? ಬ್ಯಾಡ ಬೇಡ, ಅವು ಅದಕ್ಕೂ ಸಿಟ್ಟು ಮಾಡ್ಕೋತಾಳ, ನನಗೆ 10,000 ಕೊಡು ಸಾಕು.
ಯಾರ ಮಗಳಂತ ತಿಳ್ಕೊಂಡಿದ್ದಿ ಮಗಳ ನೀನು? ಹಾಂ, ಅಶೋಕ್ ರಾಥೋಡ್ ಅವ್ರ ಮಗಳು ನೀನು. ನಿನಗೇನು ಕಮ್ಮಿ ಆಗೈತಿ? ಏನು ಕಮ್ಮಿ ಆಗೈತಿ ನಿನಗೆ? ಆಸ್ತಿ ಅಂತಸ್ತು ಏನು ಕಮ್ಮಿ ಆಗೈತಿ? ನೀನು ಈ ಥರ ಅರ್ಬಿನ ಹಾಕೊಳಕ್ ಹೋಗ್ಬೇಡ. ಇನ್ನು ಮುಂದೆ ಮಾಡರ್ನ್ ಆಗಿರ್ಬೇಕು ನೀನು. ಈ ಥರ ಚೈನು ಬಳೆ ಇದೆಲ್ಲ ಹಾಕೊಳಕ್ ಹೋಗ್ಬೇಡ. ಮಾಡರ್ನ್ ಆಗಿ ಕಾಲೇಜ್ಗೆ ಹೋಗ್ಬೇಕು, ಆ ಥರ ನೀನು ಇರಬೇಕು ಏನು?
ಸರಿನಪ್ಪ, ಆಯಿತು. ನಾನು ತಿಂದ್ಬಿಟ್ಟು ನಾನು ಕಾಲೇಜ್ಗೆ ಹೋಗ್ತೀನಿ. ನನಗೆ ಹೋಗುವಾಗ ಕೊಡಪ್ಪ. ಅಪ್ಪ, ಅದೇ ನೀನು 5,000 ಕೊಡ್ತಾನಂದಲ್ಲ, ಅದನ್ನು ಕೊಡು. ನನಗೆ ಟೀ ಶರ್ಟು ಪ್ಯಾಂಟು ಈ ಥರ ಬಟ್ಟೆ ತೊಗೋತೀನಿ. ನಮ್ಮ ಕಾಲೇಜಲ್ಲಿ ಹುಡುಗಿರು ಯಾವ ಥರ ಬಟ್ಟೆ ಹಾಕೊಂಬರ್ತಾರೆ ಗೊತ್ತಪ್ಪ? ಅಯ್ಯಯ್ಯೋ, ಏನು ಮಸ್ತ್ ಮಸ್ತ್ ಟೀ ಶರ್ಟ್ಗಳಂದು. ನಾನು ಈ ಥರ ಬಟ್ಟೆ ಚೂಡಿ ಹಾಕೊಂಡು ಹೋಗೋದಕ್ಕೆ ನಾನು ಆಡ್ಕೊಂಡು ನಗ್ತಾರೆ ಗೊತ್ತಾ ಪಪ್ಪ. ನೀನು ಇಷ್ಟು ದೊಡ್ಡ ಶ್ರೀಮಂತರ ಮಗಳಂತೀಯ, ನೋಡಿದ್ರೆ ನೀನು ಹರ್ಕಲ್ ಮುರ್ಕಲ್ ಬಟ್ಟೆ ಅದಾವಲ್ಲ ಅಂತ ಹೀಗೆ ಮಾಡ್ತಾರೆ ನಂಗೆ. ಅದಕ್ಕೆ ನಂಗೆ ಭಾಳ ಬೇಸರ ಆಗೋದು. ರೀ, ನೀವು ನಿಮ್ಮ ಮಗಳನ್ನ ನಿಮ್ಮ ಕೈಯಾರ ನೀವೇ ಹಾಳು ಮಾಡಕತ್ತೀರಿ. ನಾ ಹೇಳೋದು ತಿಳ್ಕೊರಿ.
ಒಂದು ಮಾತು ಮಾತಾಡಿರು ಇನ್ನು ನನ್ನ ಕೈಯಿಂದ ನಿನಗೊಂದು ಹೊಡೆತ ಬೀಳ್ತತಿನ ಏನು ಮಾನಸಿ? ಇಷ್ಟು ದಿನ ಆತ್ ನಾ ಮದುವೆಯಾಗಿ ನಿನ್ನ ಮೇಲೆ ಯಾವತ್ತೂ ಕೈ ಮಾಡಿಲ್ಲ, ರೇಗಿಲ್ಲ. ಇನ್ನು ಮುಂದೆ ನಾ ರೇಗ್ಬೇಕಾಕತಿ. ಆಕಿ ನನ್ನ ಮಗಳದಾಳ, ಆಕಿ ಇಷ್ಟಪಟ್ಟಂಗ ಈ ಮನ್ಯಾಗ ನಡಿಬೇಕು. ಇದಕ್ಕೆ ಯಾರು ವಿರೋಧಿಸೋದು ಇಲ್ಲ ಏನು? ಅಷ್ಟ ನೀ ನನ್ನ ಹೆಂಡತಿ ಆದ್ರೂ ಅಷ್ಟ, ನಾನಾದ್ರೂ ಅಷ್ಟ. ನನ್ನ ಮಗಳ ಮಾತಿಗೇನ ಹ್ಞೂ ಅನ್ನವನ. ಅದು ಬಿಟ್ಟು ನಿನ್ನ ಮಾತು ನಾ ಕೇಳಂಗಿಲ್ಲ ಏನು?
ಏನಾದರೂ ಮಾಡ್ಕೊಂಡು ಹಾಳು ಬಾವಿ ಬಿಡಿ. ನಾ ಹೇಳಿದ್ರೆ ನೀವೇ ಕೇಳ್ತೀರಾ? ಯವ್ವ ತಿನ್ಬೆ, ನಾಷ್ಟ ಮಾಡಿ. ನಾನು ನಾಷ್ಟ ಮಾಡಿ ಕೆಲಸದವ ಕೆಲಸ ಮಾಡ್ತೇನೆ.
ಅಂಥದ್ದು ಏನು ಕೆಲಸ ಐತಿ ನಿನಗೆ? ಮನ್ಯಾಗ ಕೆಲಸದವ್ರು ಇರೋವಾಗ ನೀ ಏನು ಕೆಲಸ ಮಾಡ್ತಿ? ಹಾಂ, ಅಡ್ಗೆದಷ್ಟೇ ನೀ ಮಾಡೋದು, ತಿನ್ನೋದು ಕುಡ್ರೋದು ಅಷ್ಟೇ ಮಾಡು. ಅದನ್ನ ಬಿಟ್ಟು ಕಸ ಕೆಲಸ ಪಲಸ ಮಾಡಕ್ಕೆ ಹೋಗ್ಬೇಡ ನೀ. ಅಡ್ಗೆ ಅವ್ರನ್ನ ಎದಕ್ಕೆ ಹಚ್ಚಿರ್ತಿ? ಬಾಂಡೆ ತಿಕ್ಕೋದು, ಕಸ ಹೊಡಿಯೋದು, ಪರ್ಶಿ ಒರ್ಸೋದು ಅವ್ರು ಮಾಡ್ಬೇಕು. ಎಲ್ಲಿದ್ದಾಳೆ ಸುಂದ್ರಮ್ಮ? ಸುಂದ್ರಮ್ಮ!
ಅಪ್ಪರೇ, ಏನಪ್ಪರೇ?
ಯಾಕ ಎಲ್ಲ ಕೆಲಸ ನನ್ನ ಹೆಂಡತಿಗೆ ಹಚ್ಚಿ ನೀ ಆರಾಮ್ ಒಳಗೆ ಅಡ್ಗೆ ಮನ್ಯಾಗ ಕುಂಡ್ರತ್ತೇನ?
ಅಯ್ಯೋ ಅಪ್ಪರ, ಇಲ್ಲ, ನಾನೇ ಎಲ್ಲ ಮಾಡ್ತೀನಿ ಅಂದ್ರೂ ಅಮ್ಮರು ನಾನೇ ಅಡುಗೆ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ರುಚಿ ರುಚಿಯಾಗಿ ಎಣ್ಣೆ ಕಮ್ಮಿ ಹಾಕಿ, ಅವ್ರಿಗೆ BP sugar ಐತಲ್ಲ, ಅದಕ್ಕಾಗಿ ಎಲ್ಲ ನಾನು ಉಪ್ಪು ಖಾರ ಎಲ್ಲ ಹುಳಿ ನೋಡಿ ಹಾಕ್ತೀನಿ, ನಾನು ನೋಡಿ ಮಾಡ್ತೀನಿ, ನಿನಗೆ ತಿಳಿಯೋದಿಲ್ಲ, ನೀವು ಹೊರಗಿನ ಕೆಲಸ ಎಲ್ಲ ಮಾಡ್ಕೊ ಅಂದರು. ನಾನು ಅದನ್ನು ಮಾಡ್ತಾ ಇದ್ದೀನಿ ಅಪ್ಪರೇ. ನಾನೇನು ಅಡುಗೆದು ಬಿಟ್ಟು ಅವ್ರಿಗಷ್ಟೇ ಬಿಟ್ಟಿದ್ದೀನಿ, ಉಳ್ದಿದ್ದೆಲ್ಲ ನಾನೇ ಮಾಡ್ತೀನಿ.
ಮತ್ತೆ ಮಾತು ಎತ್ತಿದ್ರೆ ಬರೀ ಕೆಲಸ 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 ಅಂತಾಳೆ. ಅದೆಷ್ಟು ಕೆಲಸ ಮಾಡ್ತಾಳೋ ಗೊತ್ತಿಲ್ಲ. ಈಕಿ ಕೆಲಸ ಕೇಳಿ ಕೇಳಿ ನನಗಂತೂ ಸಾಕಾಗೈತಿ. ಯಾವಾಗ ನೋಡ್ತಿ ಯಾವಾಗ ಅಡ್ಗೆ ಮನ್ಯಾಗ ಹೋಗ್ಕೊಂಡಿರ್ತಾಳೆ. ಈಗ ನೋಡಿದ್ರೆ ಉಪ್ಪಿಟ್ಟು ಮಾಡಕ್ಕೆ ಬೆಳಿಗ್ಗಿಂದನೂ ಸಂಜಿತನ ಅದಾಳ. ಸಾಕಾಗಿ ಹೋಗಿತ್ತು ನನಗೆ. ಒಂದಿಟ್ಟು ಗಂಡ ಮಕ್ಕಳು ಅಂತ ಅನ್ನೋದಿಲ್ಲ. ಮಗಳು ನೋಡಿದ್ರೆ ಬಾಯಿಗೆ ಬಂದಂಗೆ ಬೈತಾಳೆ.
ಅಯ್ಯವ್ವ, ನನಗೆ 15,000, ಮಸ್ತ್ ಮಜಾ. ಯಾವ ಬುದ್ಧಿನೇ ಇಲ್ಲ. ಅಪ್ಪನ ರೊಕ್ಕನೆಲ್ಲ ತೊಗೊಂಡು ಇನ್ನೊಬ್ಬರ ದಾನ ಮಾಡ್ತಾ. ನಾನು ಮಜಾ ಹೊಡಸ್ತೀನಿ. ನಾಳೆ ಯಾರು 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 ಬಲ್ಲರು, ಖುಷಿ ಕಾರ್ಬಾರ್ ಎಲ್ಲ ಆಡಿರು. Sing song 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 all of you. Life ಭೂಮಿಗೆ ಹರು ಖುಷಿ ಮಾಡೋಕೆ.
ಖುಷಿ ನಡುವೆ ಖುಷಿ ನಾಳೆ ಯಾರು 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 ಬಲ್ಲರು ಜಿಗ್ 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 ಜಿಗ್. ಇನ್ನೂ ಬರಲಿಲ್ಲಲ್ಲ. ನಾನು ಯಾರು ಅನ್ಕೊಂಡ್ರನ? ಜ್ಯೋತಿ. ನಮ್ಮ ಪಪ್ಪ ದುಡ್ಡು ಕೊಟ್ಬಿಟ್ಟಿದ್ದಾರೆ 15,000. ಮಜಾ ಒಡಾಯಿಸ್ಬೇಕಲ್ಲ, ಸುಳ್ಳೆ ಟ್ರಿಪ್ಪು ಅಂತ ಹೇಳಿದ್ದೀನಿ. ನನ್ನ ಬಾಯ್ ಫ್ರೆಂಡ್ ಜೊತೆ ಹೊರಗೆ ಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ ನನ್ನ ಬಾಯ್ ಫ್ರೆಂಡ್ನ. ಬೀಚಿಗೆ ಬಂದಿದ್ದೀನಿ. ಯಾರು ನಮ್ಮಪ್ಪನಿಗೆ ಹೇಳಕ್ಕೆ ಹೋಗ್ಬಿಡಿ. ಇದು ನಿಜವಾಗ್ಲೂ ನಡೆದಂಥ ಘಟನೆ, ಮತ್ತು ಇದೂ ಈ ಥರನ ಅಂತ ತಿಳ್ಕೊಳಕ್ಕೆ ಹೋಗ್ಬಿಡ್ರಿ. ಅಪ್ಪ ರೊಕ್ಕ ಕೊಟ್ಟು ಮಗಳನ್ನ ಹಾಳು ಮಾಡ್ತಿರ್ತಾನೆ, ತಾಯಿ ಎಷ್ಟು ಹೇಳಿದ್ರು ತಿಳ್ಕೊತಿರೋದಿಲ್ಲ. ಜ್ಯೋತಿ ರೊಕ್ಕದ ಆಸೆಗೆ ಬಿದ್ದು ಆಕಿನೂ ಮುಂದೆ ಆಕಿ ಜೀವನ ಹೆಂಗಾಕತ್ತಂತ ನೋಡ್ರಿ.
ಹಾಯ್ ಜ್ಯೋತಿ.
ಹಾಯ್ ತರುಣ್, ಎಷ್ಟೊತ್ತದು ನೀನು ಬರೋದು?
ನನ್ನ ಡ್ಯೂಟಿನೇ ಹಂಗಲ್ವಾ? ಬಿಟ್ಟು ಬರೋಕ್ಕಾಗಲ್ಲ, ರಜಾ ಕೊಟ್ಟ ಮೇಲೆ ಬರಬೇಕು. ಇವತ್ತು ಸಂಡೇ ಅಂತ ರಜಾ ಕೊಟ್ರೆ ಅದಕ್ಕೆ ಬನ್ನಿ. ಮತ್ತು ಏನಿದು ಡ್ರೆಸ್ಸು ಇದೇ ಚೇಂಜ್ ಆಗಿಬಿಟ್ಟೈತೆ ನಿಂದು?
ನನ್ನೇನು ಸಾಮಾನ್ಯ ಅನ್ಕೊಂಡಿದ್ಯಾ? ಹಾಂ, ಅಶೋಕ್ ರಾಥೋಡ್ ಅವ್ರ ಮಗಳು ನಾನು. ಆಮೇಲೆ ಹಾಯ್ ಪಾಯ್ ಆಗಿರಬೇಕು, ಅದು ನಿನ್ನ ಜೊತೆ, ಇನ್ಸ್ಪೆಕ್ಟರ್ ಜೊತೆ ನಾನು ಹೊರಗೆ ಟ್ರಿಪ್ಪಿಗೆ ಬರ್ತಾಯಿದ್ದೀನಿ. ನೀನೇನು ನಿನ್ನ ಡ್ರೆಸ್ಸೇ ಚೇಂಜ್ ಮಾಡ್ಕೊಂಬಂದಿಲ್ಲ, ಹೋಗಿ ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ.
ಹಲೋ ಮೇಡಮ್ ಅವರೇ, ನಾನು ಡ್ಯೂಟಿ ಮೇಲೆ ಬಂದಿದ್ದು. ಸರಿ ಆಯಿತು, ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗೋಣ. ಎಲ್ಲಿಗೆ ಹೋಗೋಣ?
ಪಬ್ಬಿಗೆ ಹೋಗೋಣವಾ?
ಬೇಡ, ಪಬ್ಬು ಗಿಬ್ಬು ಎಲ್ಲ ಸರಿ ಬರಲ್ಲ, ಹೆಣ್ಮಕ್ಳಿಗೆ ಕರ್ಕೊಂಡು ಹೋಗೋದು ಅಲ್ಲಿ ಚಲೋ ಇರಲ್ಲ, ಎಲ್ಲ ಡ್ರಿಂಕರ್ಸ್ ಇರ್ತಾರಲ್ಲಿ. ಒಂದು ಯಾವ್ದಾದ್ರು ಹೋಟೆಲ್ಗೆ ಹೋಗೋಣ, ಚೆನ್ನಾಗಿ ಊಟ ಬರ್ಸೋಣ, ನಂದು ನಿಂದು ಕಷ್ಟ ಸುಖ ಮಾತಾಡೋಣ, ಒಂದು ಲಾಂಗ್ ಡ್ರೈವ್ ಹೋಗೋಣ. ಓಕೆ, ಡ್ರೈವ್ ಹೋಗ್ಬಿಟ್ಟು ಎಲ್ಲಾದರೂ ರೂಮ್ ಬುಕ್ ಮಾಡೋಣ, ರೂಮಲ್ಲಿರೋಣ. ಓಕೆ
ಓಕೆ ಸರಿ, ಡನ್, ನಡಿ ಹೋಗೋಣ. ಜ್ಯೋತಿ ಲವ್ ಮಾಡ್ತಿರ್ತಾಳಲ್ಲ ಹುಡುಗನ ಹೆಸರು ತರುಣ್ ಇರುತ್ತೆ, ಅವನು ಇನ್ಸ್ಪೆಕ್ಟರ್ ಆಗಿರ್ತಾನೆ. ವಾವ್ ತರುಣ್, ಈ ಡ್ರೆಸ್ಸು ಸಖತ್ತಾಗಿ ಸೂಟ್ ಆಗೈತೆ ನಿನಗೆ, ತುಂಬ ಚೆನ್ನಾಗಿ ಕಾಣ್ತೈತೆ. ಮತ್ತು ಟ್ರಿಪ್ಪಿಗೆ ಹೋಗೋಣ ಅಂತೇಳಿ ನಾನು ಬಂದರೆ ನೀನು ಅಲ್ಲಿ ಇಲ್ಲಿ ಬೇಡ, ಇಲ್ಲೇ ಹೋಟೆಲ್ಗೆ ಹೋಗೋಣ ಅಲ್ಲಿ ಅಂತ ಬಂದೆ. ಇದೇನಿದು ನೋಡ್ಚಿನ, ನಂಗೆ ಡ್ಯೂಟಿ ಬಿಟ್ಟು ಹೋಗೋಕ್ಕಾಗಲ್ಲ. ನೀನು ನೋಡಿದ್ರೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ಕೊಂಡು. ಸರಿ, ನಾನು ಡ್ಯೂಟಿಗೆ ಹೋದಂಗಾಗತ್ತಾ, ನೀನು ನನ್ನ ಜೊತೆ ಇಲ್ಲಿ ರೂಮಲ್ಲಿ ಇದ್ದಂಗೆ ಆಗುತ್ತಾ, ನನ್ನ ಜೊತೆ ಮಾತಾಡ್ದಂಗೂ ಆಗುತ್ತಾ, ಡ್ಯೂಟಿ ಮುಗಿದ್ಮೇಲೆ ನನ್ನ ಜೊತೆ ಸುತ್ತಾಡ್ದಂಗೂ ಆಗುತ್ತಾ. ನಾವು ಇಲ್ಲೇ ಲೋಕಲ್ ಬೆಂಗಳೂರಲ್ಲಿದ್ದರೆ ಯಾರಿಗೂ ಗೊತ್ತಾಗಲ್ಲ, ಅಷ್ಟೊಂದು ಏನು ಕಂಡು ಹಿಡಿಯೋಕ್ಕಾಗಲ್ಲ. ನಿಮ್ಮ ಪಪ್ಪ ಅಂತೂ ಮನೆ ಬಿಟ್ಟು ಹೊರಗೆ ಬರಲ್ಲ, ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಏನು ತಗೋತೀಯ ತಿನ್ನಕ್ಕೆ? ನೀನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ತಿನ್ನಕ್ಕೇನು ಬೇಡನ ಅಂತ ಅನಿಸುತ್ತೆ.
ಹಾಗಾದ್ರೆ ನೋಡ್ತಾನೆ ಇರು. ಫಸ್ಟಿಗೆ ಸ್ಟಾರ್ಟಿಂಗು ಒಂದು ಹೊಸ ಗೊಂಬೆ ತೊಗೊಂಡ ತಕ್ಷಣ ಗಂಡು ಹುಡುಗರ್ದು ಹೆಣ್ಣು ಹುಡುಗರ್ದು ನೀವು ಬಂದುಬಿಡ್ತೈತಿ. ಅದು ಏನಾಗಿರ್ತೈತಿ, ಸೆಟ್ಟಿಂಗ್ ಮಾಡ್ಕೊಂಡ್ರಲ್ಲ ನಾವು ಹಾಗೆ ಮಾತಾಡ್ಬಿಡ್ತೀವಿ ಮರೆತು. ಈಗ ನಾನು ಒಂದು ಗೊಂಬೆ ರೆಡಿ ಮಾಡ್ಕೊಂಡ್ಮೇಲೆ ನಾನು ಸೆಟ್ಟಿಂಗ್ ಮಾಡ್ಕೋಬೇಕಾಗಿತ್ತು ಸೌಂಡು, ಅದನ್ನು ಮಾಡ್ಕೋದ ಫಸ್ಟ್ ಮಾತಾಡ್ಬಿಟ್ನಿ. ಈ ಸೌಂಡು ಸೆಟ್ಟಿಂಗ್ ಮಾಡ್ಕೊಂಡೆ, ಏನು ಅನ್ಕೋಬೇಡಿ. ಬರ್ರಿ ಸರ್, ಏನು ತೊಗೊಳ್ತೀರಾ, ಏನು ಬೇಕು ಹೇಳು ಜ್ಯೋತಿ?
ನೀವೇನು ತೊಗೊಳ್ತೀರೋ ಅದೇ ನನಗೂ. ನನಗಂತೂ ತುಂಬ ಹೊಟ್ಟೆ ಹಸಿವು ಆಗ್ಬಿಟ್ಟೈತಿ. ಊಟ ಆರ್ಡರ್ ಮಾಡಿಬಿಟ್ಟಿದ್ರೆ ಬರಬ್ಬರ ಆಗೋದು. ಭಾಳ ಹೊಟ್ಟೆ ಹಸಿತಿದೆ ನನಗೆ ತರುಣ್.
ಹೌದಾ, ನಿಂಗೆ ಹೊಟ್ಟೆ ಹಸಿವಾಗಿತ್ತಾ? ಇಲ್ಲಿ ಏನಾದರೂ ಕಾಫಿ ಟೀ ಕುಡಿ, ರೂಮಿಗೆ ಕಳಿಸ್ಕೊಡ್ತಾರೆ ಅವರು, ರೂಮಲ್ಲಿ ನಾವು ಏನು ಬೇಕಾದ್ರೂ ತಿನ್ನೋಣ.
ಹೌದಾ, ಸರಿ ಹಾಗಾದರೆ.
ಜಸ್ಟ್ ಕಾಫಿ ಕೊಡಿ. ನಮ್ಮ ರೂಮ್ ನಂಬರ್ ಹೇಳ್ತೀನಿ, ಅಲ್ಲೇ ನಮಗೆ ಕಳಿಸ್ಬಿಡಿ ತಿಂಡಿನ, ಊಟನ.
ಸರಿ ಮೇಡಮ್, ಆಯಿತು. ನಿಮ್ಗೇನು ಬೇಕು ಆರ್ಡ್ರ್ ಮಾಡಿ. ಯಾವುದು ಚಪಾತಿ ಊಟ ಬೇಕಾ ಅಥವಾ ವೆಜ್ ಬೇಕಾ, ನಾನ್ ವೆಜ್ ಬೇಕಾ, ಅಥವಾ ನಿಮಗೆ ಯಾವುದು ರೋಟಿ ಬೇಕಾ, ತಂದೂರಿ ರೋಟಿದು ಬೇಕಾ, ಯಾವ ಊಟ ಬೇಕು ಅಂತ ನೀವು ಹೇಳಿದರೆ ನಾವೆಲ್ಲ ಕಳಿಸ್ಕೊಡ್ತೀವಿ ಮೇಡಮ್.
ನಾನು ಇದು ಮಾಡ್ತೀನಿ, ಆರ್ಡ್ರ್ ಮಾಡ್ತೀನಿ, ಫೋನ್ ಮಾಡಿ ಅಲ್ಲೇ ಕಳಿಸ್ಕೊಡುವಂತ್ರಿ ನಮ್ಗೆ ಏನೇನು ಬೇಕು ಅಂತ, ಸರಿನಾ?
ಸರಿ ಮೇಡಮ್. ಈಗ ಜಸ್ಟ್ ಕಾಫಿನಾ ಮೇಡಮ್?
ಯಾ, ಕೋಲ್ಡ್ ಕಾಫಿ ಕೊಡಿ.
Okay madam. ಅಲ್ಲ, ಕೋಲ್ಡ್ ಕಾಫಿ ಯಾಕೆ? ಕ್ಲೈಮೇಟು ತುಂಬ ತಂಪಿದೆ, ಏನಾದರೂ ಹಾಟಾಗಿ ಕುಡಿಯೋದು ಬಿಟ್ಟು ಕೋಲ್ಡ್ ಕುಡಿತಾವಂತೆ. ಸರಿ, ಇಲ್ಲಿ ಊಟ ಅಂದರೆ ಹೊರಗಡೆ ಡಸ್ಟ್ ಅದು ಬರುತ್ತಾ, ಅಲ್ಲೇ ರೂಮಲ್ಲೇ ಕುತ್ಕೊಂಡು ಮಾಡೋಣ, ಸರಿನಾ?
ಅಯ್ಯೋ, ಇಲ್ಲೇ ಗಾಳಿ ನೀರು ಎಲ್ಲ ಚೆಂದಾಗಿತ್ತಪ್ಪ, ಇಲ್ಲೇ ಉಂಡಿದ್ರೆ ಹಾಕಿತ್ತು. ಅಲ್ಲೇನು ಡಸ್ಟು ಬುಸ್ಟು ಅಲ್ಲ, ಇಲ್ಲೇ ಊಟ ಮಾಡಿ ಅಲ್ಲಿ ಹೋಗಿದ್ರೆ ಏನಾಕಿತ್ತು? ಹ್ಞೂ.
ಅಯ್ಯೋ ಹುಚ್ಚಿ, ನಿನಗೊಂಚೂರು ಅರ್ಥ ಆಗ್ಲನ? ಅಲ್ಲ, ಅಲ್ಲಾದರೆ ನಾನು ನಿನಗೆ ತಿನ್ನಿಸ್ಬೋದು, ನೀನು ನನಗೆ ತಿನ್ನಿಸ್ಬೋದು, ಇಲ್ಲಾದರೆ ಎಲ್ಲರೂ ನೋಡ್ತಿರ್ತಾರೆ, ತಿನ್ಸೋಕ್ಕಾಗಲ್ಲ ಅದಕ್ಕೆ. ಹ್ಞೂ.
ಓ ಹಂಗ ನಿನ್ನ ಐಡಿಯಾ? ಸರಿ ಸರಿ ಆಯಿತು, ಅಷ್ಟೇ ಮಾಡೋಣ. ಸರಿ ತರುಣ್, ಬಡ ಬಡ ಕಾಫಿ ಕುಡಿದು ರೂಮಿಗೆ ಹೋಗೋಣವಾ?
ಹ್ಞೂ.